ಮತ್ತೊಂದು ಶ್ರೀ ಮಧ್ವ ಸಿದ್ಧಾಂತ ಸಾರ. ನಮ್ಗೆ ಇಡೀ ಗ್ರಂಥಗಳನ್ನು ಓದುವ ತಾಳ್ಮೆ ಇಲ್ಲ. ಆ ದೃಷ್ಟಿಯಲ್ಲಿ ಇಡೀ ಸಾರವನ್ನು ಬರೆದು ಶ್ರೀಪಾದರು ಕೊಟ್ಟಿದ್ದಾರೆ. ಅದನ್ನು ಪಲಿಮಾರು ಮಠದ ಶ್ರೀಪಾದರು ಲೋಕಾರ್ಪಣೆಗೊಳಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತೇನೆ. ಮತ್ತೊಂದು ತತ್ವಸಂಖ್ಯಾನಕ್ಕೆ ಜಯತೀರ್ಥರ ಟೀಕೆಗೆ ಅನುಗುಣವಾಗಿ ಕನ್ನಡ ಅನುವಾದವನ್ನು ವಿದ್ಯಾಮಾನ್ಯ ತೀರ್ಥರೇ ಬರೆದದ್ದಿತ್ತು. ಅದನ್ನು ಪೇಜಾವರ ಮಠದ ಶ್ರೀಪಾದರು ಲೋಕಾರ್ಪಣೆಗೊಳಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತೇನೆ. ಅದೇ ರೀತಿ ತತ್ವ ವಿವೇಕ ಗ್ರಂಥಕ್ಕೂ ಕೂಡ ಕನ್ನಡ ಅನುವಾದವನ್ನು, ಶ್ರೀಪಾದರು ಮಾಡಿರ್ತಕ್ಕಂಥ ಕನ್ನಡ ಅನುವಾದವನ್ನು ಪಲಿಮಾರ ಮಠದ ಕಿರಿಯ ಶ್ರೀಪಾದರು ಲೋಕಾರ್ಪಣೆಗೊಳಿಸಬೇಕು ಅಂತ ಕೇಳಿಕೊಳ್ತೇನೆ. ಮತ್ತೊಂದು ಸದಾಚಾರ ಸ್ಮೃತಿ. ಶ್ರೀಪಾದರ ಸಂಕಲ್ಪ ಬರೀ ಸಂಸ್ಕೃತ ಕನ್ನಡದಲ್ಲಿ ಮಾತ್ರ ಅಲ್ಲ, ಲೋಕದುದ್ದಕ್ಕೂ ಎಲ್ಲರಿಗೂ ಅರ್ಥ ಆಗಬೇಕು ಆಚಾರ್ಯರ ಕೊಡುಗೆ ಎಂಬ ದೃಷ್ಟಿಯಿಂದ ಆಂಗ್ಲ ಭಾಷೆಯಲ್ಲಿ ಕೂಡ ಅನೇಕ ಗ್ರಂಥಗಳು ಅಚ್ಚು ಹಾಕಿಸ್ತಾ ಇದೆ. ಆ ದೃಷ್ಟಿಯಲ್ಲಿ ಸದಾಚಾರ ಸ್ಮೃತಿ ಎನ್ ಕನ್ನಡ.